ಸಂತಪ್ತಂ ಯತೇತದಖಿಲಂ ಜಗತ್ ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಆಚಾರ್ಯರು ಭಗವಂತನ ಅರಿವು, ಅದರ ಸ್ಮರಣೆ, ಅದನ್ನ ಮಾಡಿಕೊಳ್ತಾ ಮಾಡುವ ಕರ್ಮಾಂಗಗಳು, ಇದರಲ್ಲಿ ಕ್ರಮವಾಗಿ ಯಾವ್ದ್ಯಾವ್ದು ಹೆಚ್ಚು ಹೆಚ್ಚು ವಿಶೇಷವಾದ ಫಲವನ್ನು ಕೊಡ್ತಾ ಹೋಗುತ್ತೆ, ಯಾರು ತಮ್ಮ ಅನುಭವದಿಂದ ಇಂಥ ಮಾತುಗಳನ್ನ ಅನುಮೋದಿಸಿದ್ದಾರೆ ಅನ್ನೋದನ್ನ ಸಂಗ್ರಹ ಮಾಡ್ತಾ ಅನೇಕ ಸಂಗತಿಗಳನ್ನ ನಿರೂಪಣೆ ಮಾಡಿದ್ರು. ಮುಖ್ಯವಾಗಿ ಅರ್ಚನೆಯ ಮಹತ್ವವನ್ನು ಹೇಳ್ತಾ ಮುಂದೆ ಸ್ಮರಣೆಯ ಮಹತ್ವವನ್ನು ಹೇಳ್ತಾ ಇದ್ದಾರೆ. ತುಂಬಾ ಪ್ರಸಿದ್ಧವಾದ ಮಾತು ಮತ್ತು ಆ ನಾವು ಯಾವಾಗ್ಲೂ ನೆನಪಿಸ್ಕೊಳ್ಬೇಕಾದ ಮಾತು ಇದು. ಕೃತೆ ಪಾಪೇನು ತಾಪೋ ವೈ ಯಸ್ಯ ಪುಂಸಃ ಪ್ರಜಾಯತೆ ಪ್ರಾಯಶ್ಚಿತ್ತಂತು ತಸ್ಯೋಕ್ತಂ ಹರಿಸಂಸ್ಮರಣಂ ಪರಂ. ಕೃತೆ ಪಾಪೇ ಅನುತಾಪೋ ವೈ, ಪಾಪ ನಡೆದು ಅದರಿಂದ ಮನಸ್ಸಿನಲ್ಲಿ ಅನುತಾಪ ಉಂಟಾಯಿತು ಅಂತಾದ್ರೆ ಆ ಅನುತಾಪದಿಂದಾಗಿ ಮನುಷ್ಯನಿಗೆ ತನ್ನ ಆಚರಣೆಗಳ ವಿಷಯದಲ್ಲಿ ಬದಲಾವಣೆಯನ್ನ ಮಾಡಿಕೊಳ್ಳಿಕ್ಕೂ ಆಗದೆ, ಅದಕ್ಕೆ ಸರಿಯಾಗಿ ನಡ್ಕೊಳ್ಳಿಕ್ಕೂ ಆಗದೆ, ಏನ್ ಮಾಡಬೇಕು ಅನ್ನುವ ಸರಿಯಾದ ತಿಳಿವು ಇಲ್ಲದೆ ಹೋದಾಗ ಮುಖ್ಯವಾಗಿ ಪ್ರಾಯಶ್ಚಿತ್ತ ಅಂದ್ರೆ ಏನು? ಪ್ರಾಯ ಚಿತ್ತಶೋಧನಂ. ಮನಸ್ಸಿನಲ್ಲಿ ಅಂಥ ದುರುಳತನದ ಕಾರ್ಯಭಾರಗಳು ನಮ್ಮಿಂದ ನಡೆಯದೇ ಇರಲಿ ಅಂತ ಭಗವಂತನ ಹತ್ರ ಕೇಳಿಕೊಳ್ಳು. ಪ್ರಾಯಶ್ಚಿತ್ತ, ಚಿತ್ತ ಅಂದ್ರೆ ಮನಸ್ಸು, ಬುದ್ಧಿ, ನೆನಪಿನ ಶಕ್ತಿ ಎಲ್ಲ ಸೇರಿ. ಅದರ ಶೋಧನ ಅಂತಂದ್ರೆ ಅದಕ್ಕೆ ಈ ಹಿಂದೆ ಉಂಟಾದಂತಹ ಈ ಘಾಸಿತನವನ್ನ ಕಳೆದು ನೆನಪಿನ ವ್ಯವಸ್ಥೆಯಲ್ಲಿ ಭಗವಂತನ ಬಗ್ಗೆನೇ ಹೆಚ್ಚು ಅದು ಬಾಳುವಂತೆ ಮಾಡುವಂಥದ್ದು ಪ್ರಾಯ ಚಿತ್ತಶೋಧನಂ ಅನ್ನುವ ಮಾತು ವೇದವ್ಯಾಸರೇ ಹೇಳಿರುವಂಥದ್ದು. ಏನ್ ಮಾಡ್ಬೇಕು ಪ್ರಾಯಶ್ಚಿತ್ತ ಅಂತ? ಹರಿ ಸಂಸ್ಮರಣಂ ಪರಂ. ಅತ್ಯಂತ ಶ್ರೇಷ್ಠವಾದ ಪ್ರಾಯಶ್ಚಿತ್ತ, ಅತ್ಯಂತ ಪಾಪ ಪರಿಹಾರಕವಾದ ಪ್ರಾಯಶ್ಚಿತ್ತ, ಅತ್ಯಂತ ಯಾವುದೇ ತರದ್ದಿರ್ಬೋದು. ನಮ್ಗೇನೇನೋ ಕೆಟ್ಟ ಶಕುನಗಳಾಗ್ತವೆ, ಅಥವಾ ಕೆಟ್ಟ ಸ್ವಪ್ನಗಳು ಬೀಳ್ತವೆ, ಅಥವಾ ಏನೋ ಕೆಟ್ಟದ್ ನಡೆಯತ್ತೆ ಅಂತ ನಮಗೊಂದು ಇಂಟ್ಯೂಷನಲ್ ಫ್ಲಾಶಸ್ ಆಗುತ್ತೆ, ಅಥವಾ ಯಾರೋ ಬಂದು ನಮಗೆ ಹಿಂಗ್ ಕೆಟ್ಟದಾಗ್ಲಿ ಅಂತ ಬೈತಾರೆ. ಅಂತಹ ಸಂದರ್ಭದಲ್ಲೂ ನಮಗೆ ಅಂಥ ಪಾಪಗಳಿಂದ ಪರಿಹಾರ ಏನು ಅಂದ್ರೆ ಸ್ವಕೃತ ಪಾಪ, ಪರಕೃತ ತಾಪ, ಇಂಥ ಎಲ್ಲದರಿಂದಲೂ ನಾವು ಪಾರಾಗಬೇಕು ಅಂತಂದ್ರೆ ಪರಮ ಪವಿತ್ರವಾದಂತಹ ಆಚರಣೆ ಯಾವುದು ಅಂದ್ರೆ ಹರಿ ಸಂಸ್ಮರಣಂ. ಸಂಸ್ಮರಣ ಅಂತ ಶಬ್ದ ಹಾಕುವುದರ ಮೂಲಕ ಮನಸ್ಸಿಟ್ಟು ಲಕ್ಷ್ಯ ಕೊಟ್ಟು ಮಾಡಬೇಕಾದ್ದು. ಸುಮ್ಮನೆ ಅಂದಾಜಿಗೊಂದು ಏನೋ ಮಾಡಿಬಿಡುದು, ಅದಾಗುತ್ತೋ ಇಲ್ಲೋ ಅಂತನೂ ಯೋಚಿಸ್ಲಿಕ್ಕಿಲ್ಲ, ಸರಿಯಾಗಿ ಅದರ ಹಿನ್ನೆಲೆಯನ್ನು ಅರಿತುಕೊಳ್ಳದೆ ಮಾಡುವುದು ಎಲ್ಲವೂ ಕೂಡ ಕರ್ಮ ಪರಿಹಾರಕವಾಗುವುದಿಲ್ಲ. ಅದಾಗಬೇಕು ಅಂತಂದ್ರೆ ಸಂಸ್ಮರಣ, ಅರಿವಿನ ಅರಿವಿನಿಂದ ಕೂಡಿದ ಒಲವಿನಿಂದ ಕೂಡಿದ ಪ್ರಾರ್ಥನೆಯನ್ನ ಭಗವಂತನಿಗೆ ಸಲ್ಲಿಸಬೇಕು. ಅರಿವು ಮತ್ತು ಒಲವು ಸೇರಿದ ಸ್ಮರಣೆ ಸಂಸ್ಮರಣೆ ಆಗುತ್ತೆ. ಹಾಗೆ ಅರಿವು ಮತ್ತು ಒಲವಿನಿಂದ ಯಾರ್ಯಾರನ್ನೂ ಸ್ಮರಿಸಿದ್ರೆ ಸಾಕಾಗುದಿಲ್ಲ, ಹರಿ ಸಂಸ್ಮರಣ ಆಗ್ಬೇಕು. ಸರ್ವಗುಣ ಪರಿಪೂರ್ಣನಾದ, ಸರ್ವ ಸಮರ್ಥನಾದ, ಸರ್ವದೋಷ ವಿವರ್ಜಿತನಾದ ಭಗವಂತನ ಸ್ಮರಣೆ ಆಗಬೇಕು. ಭಗವಂತನನ್ನು ಹೊರತುಪಡಿಸಿ ಇನ್ನಾರಿಗೂ ಕೂಡ ಇಷ್ಟು ದೊಡ್ಡ ಪ್ರಮಾಣದ ಸ್ವಕೃತ ಪಾಪ ಪರಿಹಾರ ಪೂರ್ವಕ ಮತ್ತೆ ಅಂಥ ಕೆಡುಕಿನ ದಾರಿಯಲ್ಲಿ ಸಾಗದಂತ ಮನಸ್ಸನ್ನ ದೃಢಗೊಳಿಸುವ ಶಕ್ತಿ ಭಗವಂತನ ಅನುಗ್ರಹದಿಂದ ಬೇರೆ ದೇವತೆಗಳು ನಡೆಸಬಹುದು. ಆದ್ರೆ ಅತ್ಯಂತ ಹೆಚ್ಚಾಗಿ ಭಗವಂತನಲ್ಲಿ ಆ ಪ್ರೀತಿಯನ್ನ ಉಂಟು ಮಾಡುವುದು ಅವನ ಬಗ್ಗೆ ಅರಿವಿದ್ದಾಗ ಮಾತ್ರ. ಅದಕ್ಕೆ ಸಂಸ್ಮರಣ ಅನ್ನುವ ಶಬ್ದ ಹಾಕಿದ್ರು. ಸಮ್ಯಕ್ ಸ್ಮರಣ, ಹರಿ ಸ್ಮರಣೆ ಕೊಡಿಸಿದ ಅಂದ್ರು ಹರಿಯ ಬಗ್ಗೆನೇ ಕೊಡಿಸ್ಬೇಕು, ಹರಿ ಅಂದ್ರೆ ಯಾರು ಅಂತ ಗೊತ್ತಿದ್ದು ಕೊಡಿಸ್ಬೇಕು. ಸಂಸ್ಮರಣ ಅನ್ನೋದು ಇನ್ನೊಂದು ಸ್ವಲ್ಪ ಇದರ ವ್ಯಾಪ್ತಿಯನ್ನ ನೋಡಿದ್ರೆ ಕಂಟಿನ್ಯೂಯೇಷನ್ ಇರಬೇಕು ಅಂತ. ಯಾವಾಗ್ಲೂ ಅಪರೂಪಕ್ಕೆ ಒಂದ್ಸಲ ನೆನಪಾದ್ರೆ ಸಾಕಾಗುದಿಲ್ಲ, ಅದು ನಿತ್ಯ ನಿರಂತರ ಆ ಚಿಂತನೆ ಇರಬೇಕು. ಯಾವಾಗ್ಲೂ ಒಂದ್ಸರ್ತಿ ನೆನಪು ಮಾಡ್ಕೊಂಡು ಇಡೀ ದಿವಸ ಆಮೇಲೆ ಬೇಡವಾದ ಅನರ್ಥಗಳನ್ನು ಮಾಡಿಕೊಂಡು ಅವ್ಯವಸ್ಥೆಯಲ್ಲಿ ತೊಡಗುವಂತಾಗಬಾರ್ದು ಅನ್ನೋದನ್ನ ಹೇಳುವ ನಿಟ್ಟಿನಲ್ಲಿ ಸಂಸ್ಮರಣ ಶಬ್ದ ಇಲ್ಲಿ ಉಪಯೋಗಗೊಂಡಿದೆ. ಹೀಗೆ ಹರಿ ಸಂಸ್ಮರಣಂ ಪರಂ, ಪರ ಅಂತಂದ್ರೆ ಶ್ರೇಷ್ಠವಾದದ್ದು, ಅತ್ಯಂತ ಶ್ರೇಷ್ಠವಾದ ಸ್ಮರಣೆ ಹರಿ ಸಂಸ್ಮರಣ. ಯಾಕೆಂದ್ರೆ ಹರಿ ಅನ್ನುವ ಶಬ್ದವೇ ಅದರ ವಿಶೇಷ ಪರಿಹಾರಕ ಶಬ್ದ. ಅದು ಹರಿ ಅನ್ನುವ ಶಬ್ದ ಇದ್ದಾಗ ಆ ಎಲ್ಲಾ ರೀತಿಯ ಪಾಪಗಳನ್ನ ಕಳೆಯಬಲ್ಲದ್ದು ಅನ್ನುವ ಅರ್ಥದಲ್ಲಿ ಅದು ರೂಪುಗೊಂಡಿರುವಂಥದ್ದು. ಎಲ್ಲಾ ಬಗೆಯ ಪಾಪ ಅಂದಾಗ ಪಾಪಕ್ಕೆ ನೂರಾರು ಮುಖಗಳಿವೆ. ನೂರಾರು ಮುಖಗಳು ಯಾಕೆ ಬಂತು? ಇಂದ್ರಿಯಗಳೆಷ್ಟಿವೆಯೋ ಅಷ್ಟರಿಂದಲೂ ಅನೇಕ ತರದ ಪಾಪಗಳಾದವು. ಆದ್ರಿಂದಾಗಿ ಹಲವು ಬಗೆಯ ಅದಕ್ಕೆ ಪರಿಹರಿಸುವವನು ಹರ ಆಗಬೇಕಿತ್ತು. ಹರತಿ ಇತಿ ಹರಿ ಅಂತ. ಹರತಿ ಇತಿ ಹರ ಅಂತ ಆಗೋದ್ರ ಬದಲು ಹರಿಯಾಗಿದೆ ಅಂದ್ರೆ ಆ ಪಾಪ ಪರಿಹಾರಕ ಶಕ್ತಿ ಅತ್ಯಂತ ದೊಡ್ಡದು ಅನ್ನೋದನ್ನು ಸೂಚಿಸುವುದಕ್ಕೋಸ್ಕರ. ಪಾಪ ಪರಿಹಾರಕ ಶಕ್ತಿ ಅಸಾಮಾನ್ಯವಾದದ್ದು, ಅದಕ್ಕೆ ಅದೇ ಶಬ್ದವನ್ನು ಹಾಕಿದ್ರು. ಇಲ್ಲ ಅಂದ್ರೆ ಎಲ್ಲ ನಾಮದಿಂದಲೂ ಪಾಪ ಪರಿಹಾರ ಆಗುತ್ತೆ. ನಮಗೆ ಒಂದು ಸೂಚನೆಯನ್ನ ಕೊಟ್ಟು ವಿಶ್ವಾಸವನ್ನಿಟ್ಟು ನಾಮವನ್ನ ಸ್ಮರಣೆ ಮಾಡ್ಲಿಕ್ಕೆ ಆಗುವಂಥದ್ದು ಮತ್ತು ಅತ್ಯಂತ ಕಿರಿದಾದ ಭಗವಂತನ ನಾಮ, ಸುಲಭವಾದ ಭಗವಂತನ ನಾಮ, ಬಹಳ ಬಾರಿ ಕಿವಿಗೆ ಬಿದ್ದು ಬಿದ್ದು ನಮಗೊಂದು ಅಭಿಪ್ರಾಯವನ್ನ ಮೂಡಿಸುವ ನಾಮ. ಹಾಗಾಗಿ ಅದನ್ನ ಹರಿ ಅನ್ನುವ ಶಬ್ದದಿಂದ ನಿರೂಪಣೆ ಮಾಡಿ ಹರಿ ಸಂಸ್ಮರಣಂ ಪರಂ, ಹರಿಯ ಸಂಸ್ಮರಣೆ ಅಂತ ಅನ್ನೋದು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಹೇಳಿದ್ರು. ಹಾಗಾಗಿ ಭಗವಂತನ ಚಿಂತನೆಯನ್ನ ನಿರಂತರ ಮಾಡಬೇಕಾದದ್ದು ಎಲ್ಲರ ಕರ್ತವ್ಯ. ಅದರಲ್ಲೂ ಕೃತೇ ಪಾಪೇ ಅನುತಾಪೋ, ಅನುತಾಪ ಅಂದ್ರೆ ಮತ್ತೆ ಮತ್ತೆ ಆ ಘಟನೆಯಿಂದ ಮನಸ್ಸು ಧೃತಿಗೆಟ್ಟಿರುತ್ತೆ, ಗಿಲ್ಟ್ ಕಾಡ್ತಾ ಇರುತ್ತೆ, ಹಿಂಸೆ ಅನುಭವಿಸ್ತಾ ಇರ್ತೇವೆ. ಹ್ಮ್ ಅದನ್ ಅದರ ಪರಿಣಾಮವಾಗಿ ಬೇರೆ ಯಾವ ಕೆಲಸದಲ್ಲೂ ನಮಗೆ ಆಸಕ್ತಿ ಉಳಿಯುವುದೇ ಇಲ್ಲ. ಯಸ್ಯ ಪುಂಸಃ ಪ್ರಜಾಯತೆ, ಯಾವ ಸಾಧಕನಿಗೆ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಯಸ್ಯ ಪುಂಸಃ, ಯಾವ ವ್ಯಕ್ತಿಗೆ ಈ ರೀತಿ ತನ್ನ ಪೂರ್ವ ಕರ್ಮಗಳ ಬಗ್ಗೆ ಅಸಮಾಧಾನ ಅಥವಾ ಅಸಹನೆ ಅಥವಾ ತಪ್ಪಾಯಿತು, ಇದರಿಂದ ತುಂಬಾ ದೊಡ್ಡ ತೊಂದರೆ ಆಗಿದೆ ಬೇರೆಯವರಿಗೆ, ಅಥವಾ ಭಗವಂತನ ಚಟುವಟಿಕೆಯಲ್ಲಿ ನಾನು ಔದಾಸೀನ್ಯ ಮಾಡಿ ಅವಮಾನಗೈದಿದ್ದೇನೆ, ಅಥವಾ ಹಿರಿಯರಿಗೆ ತೊಂದರೆ ಕೊಟ್ಟಿದ್ದೇನೆ, ಅಥವಾ ಅವರ ಮಾತನ್ನು ನಡೆಸದೆ ಅವರನ್ನ ತಿರಸ್ಕರಿಸಿದ್ದೇನೆ, ಏನು ನೂರಾರು ತರದ ನಮ್ಮಿಂದ ಮಾನಸಿಕವಾಗಿಯೋ ವಾಚಿಕವಾಗಿಯೋ ದೈಹಿಕವಾಗಿಯೋ ಅನರ್ಥಗಳುಂಟಾಗಿ ಭಗವತ್ ತತ್ವಕ್ಕೆ ನಮ್ಮಿಂದ ಅಪರಾಧ ಉಂಟಾದಾಗ ಅಥವಾ ಭಗವತ್ ತತ್ವಕ್ಕೆ ಸಂಬಂಧಿಸಿದ ದೇವಸ್ಥಾನದಲ್ಲೋ ಮನೆಯಲ್ಲೋ ಹತ್ತಿರದವರಲ್ಲೋ ಬಂಧು ಬಂಧು ಬಂಧುಗಳಲ್ಲೋ ಗುರುಗಳಲ್ಲೋ ಅಥವಾ ದೇವತಾ ವಲಯದಲ್ಲೋ ನಾವು ಅಸಹನೆಯೋ ತಿರಸ್ಕಾರವೋ ಅಥವಾ ಒಂದು ರೀತಿ ಅದರ ಬಗ್ಗೆ ಅವಮಾನದ ಮಾತುಗಳನ್ನು ಚರಿ ನಡೆಗಳನ್ನು ನಾವು ನಡೆಸಿದಿದ್ರೆ ಅದರ ದೋಷವನ್ನ ಪರಿಹರಿಸಲಿಕ್ಕೆ ಪ್ರಾಯಶ್ಚಿತ್ತಕ್ಕಾಗಿ ಭಗವಂತನ ಸ್ಮರಣೆಯೇ ಅದು ಸಂಸ್ಮರಣ. ತುಂಬಾ ತುಂಬಾ ಅದರ ಒಳಗೆ ಇನ್ವಾಲ್ವ್ ಆಗಿ, ಇಂಟೆನ್ಸಿವ್ ಆಗಿ, ಶ್ರದ್ಧಾಪೂರ್ವಕವಾಗಿ ನೀನು ಹೊರತು ನನಗೆ ರಕ್ಷಣೆಗೆ ಇನ್ನಾರೂ ಇಲ್ಲ, ನಿನ್ ನೀನೇ ಭರವಸೆ ನನಗೆ, ನಿನ್ನಲ್ಲಿ ಭರವಸೆ ಇಟ್ಟು ನನ್ನನ್ನ ನಾನು ಒಪ್ಪಿಸಿಕೊಂಡಿದ್ದೇನೆ ಅನ್ನುವ ಮಾತುಗಳನ್ನ ಭಗವಂತನಲ್ಲಿ ಮನಃಪೂರ್ವಕವಾಗಿ ಒಪ್ಪಿಸಿದ್ರೆ, ಇರಿಸಿದ್ರೆ ಆವಾಗ ಅದು ಪ್ರಾಯಶ್ಚಿತ್ತ ಅಂತ ಅನಿಸಿಕೊಳ್ಳುತ್ತೆ. ಅಂತಹ ಪ್ರಾಯಶ್ಚಿತ್ತಕ್ಕೆ ಅನುಕೂಲಕರವಾದ ನಾಮ ಹರಯೇ ನಮಃ. ಭಾಗವತದಲ್ಲಿ ಬಹಳ ವಿಶೇಷವಾಗಿ ಈ ಮಾ ಈ ಮಂತ್ರವನ್ನೇ ಹೇಳಿಕೊಡ್ತಾರೆ. ಎಲ್ಲಾ ತರದ ಪಾಪಗಳನ್ನು ಕಳಿಲಿಕ್ಕೆ ಅತ್ಯಂತ ಸುಲಭವಾದ ಮಂತ್ರ ಯಾವುದು ಅಂದ್ರೆ ಹರಯೇ ನಮಃ. ಅದನ್ನ ಹರಯೇ ನಮಃ ಇತ್ಯುಚ್ಚೈಹಿ ಘೋಷಯಿತ್ವ, ಯಾರು ಕೈಗಳನ್ನೆತ್ತಿ ಹರಯೇ ನಮಃ ಅಂತ ಜೋರಾಗಿ ಹೇಳ್ತಾನೋ ಅವನು ಹೇಳಿದ ಕೂಗು ಎಷ್ಟು ದೂರಕ್ಕೆ ಸಾಗುತ್ತೋ ಅಷ್ಟು ದೂರದ ತನಕ ಅವನಿಗೊಂದು ರಕ್ಷಾ ಕವಚ ನಿರ್ಮಾಣ ಆಗುತ್ತೆ. ಅವನನ್ನು ಯಾವ ದುರಿತಗಳು ದುಷ್ಟಶಕ್ತಿಗಳು ಕೂಡ ಆವರಿಸುವುದಿಲ್ಲ ಅಂತ ಅನೇಕ ಫಲಗಳನ್ನು ಹೇಳ್ತಾರೆ, ಒಂದೆರಡಲ್ಲ. ಈ ಹರಯೇ ನಮಃ ಅನ್ನುವ ಶಬ್ದ ಭಾಗವತದಲ್ಲಿ ಅನೇಕ ಬಾರಿ ಅವರೂ ಕೂಡ ಅದನ್ನು ಪ್ರಯೋಗ ಮಾಡ್ತಾರೆ, ಕೊನೆಗೆ ಆದೇಶನೂ ಮಾಡ್ತಾರೆ. ಆ ನಾವು ಹರಿ ಅನ್ನುವ ಶಬ್ದವನ್ನ ಹರಿ ಓಂ ಅಂತ ಶುರು ಮಾಡುವುದು ಕೂಡ ನಾನು ಅಧ್ಯಯನ ಮಾಡ್ಲಿಕ್ಕೆ ಶುರು ಮಾಡುವ ಮಧ್ಯದಲ್ಲಿ ಯಾವುದೇ ತಡೆಗಳು ಉಂಟಾಗುದಿದ್ರೆ ಅದನ್ನ ಪರಿಹರಿಸುದೇವಾ, ಈ ಅನುಸಂಧಾನ ಇರ್ಬೇಕು. ಸುಮ್ನೆ ಹರಿ ಓಂ ಹರಿ ಓಂ ಅಂತ ಆ ನಾವು ಕೇವಲ ಅದೊಂದು ಮೆಕ್ಯಾನಿಕಲ್ ಆಗಿ ಬಂದ್ರೆ ಅದರ ಫಲ ಏನು ಗೊತ್ತಾಗಲ್ಲ.
ಆದ್ರೆ ಹರಿ ಓಂ ಅದನ್ನ ಆ ಓಂಕಾರದ ಜೊತೆಗೆ ಹರಿಯೇ ಓಂಕಾರ ಪ್ರತಿಪಾದ್ಯ, ಆ ಓಂಕಾರ ಪ್ರತಿಪಾದ್ಯವಾದದ್ದೇ ಸಮಗ್ರ ವೇದದಲ್ಲಿರುವಂಥದ್ದು. ಆ ವೇದಗಳಲ್ಲಿ ಪ್ರತಿಪಾದ್ಯನಾದವನು ಹರಿಯೇ ಅನ್ನುವುದನ್ನು ತಿಳಿಸುವ ದೃಷ್ಟಿಯಿಂದ ಅದು ಹರಿ ಓಂ ಅನ್ನುವ ಶಬ್ದವನ್ನು ನಾವು ಹೇಳುದು. ಆ ವಿಸರ್ಗ ಅನ್ನೋದು ಕೆಲವೊಂದು ಸರ್ತಿ ಲೋಪ ಆಗದೆಯೂ ಆ ಹೇಳುವುದನ್ನು ಕೇಳ್ತೇವೆ. ಆದ್ರೆ ಹರಿ ಓಂ ಅನ್ನುವುದು ವಿಸರ್ಗವು ಕೂಡ ಹರಿ ಓಂ ಅಂತನೂ ಹೇಳುವುದನ್ನ ನಾವು ನೋಡ್ತೇವೆ. ಆದ್ರೆ ಆ ಹರಿ ಶಬ್ದ ಅನ್ನೋದು, ಓಂಕಾರದ ನಾದ ಅನ್ನೋದು ಎರಡು ಒಟ್ಟೊಟ್ಟಿಗಾದಾಗಲಂತೂ ಅದು ಇನ್ನೂ ಹೆಚ್ಚಿನ ಫಲವನ್ನು ನೀಡುವಂಥದ್ದು. ಹರಯೇ ನಮಃ, ಅಲ್ಲಿ ನಮಃ ಶಬ್ದದ ಮೂಲಕ ಓಂಕಾರ ಏನ್ ಹೇಳುತ್ತೋ ಅದನ್ನು ಒಂದು ಅರ್ಥದಲ್ಲಿ ಓಂಕಾರದ ಒಂದು ಭಾಗವಾಗಿ ನಮಃ ಶಬ್ದವು ಕೂಡ ಪರಮಾತ್ಮನಿಗೆ ನನ್ನನ್ನು ಸಮರ್ಪಿಸಿದ್ದೇನೆ, ಹರಯೇ ಹರಿಗೋಸ್ಕರನೇ ನಮಮ ನನ್ನೆಲ್ಲವನ್ನೂ ಒಪ್ಪಿಸಿದ್ದೇನೆ, ನನಗೋಸ್ಕರ ಯಾವುದನ್ನು ನಾನು ಲೆಕ್ಕಿಸ್ತಾ ಇಲ್ಲ, ಭಗವಂತನಿಗಾಗಿಯೇ ಇದೆಲ್ಲ. ಏನು ಘಟನೆ ನಡೆದ್ರು ಅದು ಅವನ ಇಚ್ಛೆಯಂತೆ ನಡೆದದ್ದು, ಅವನ ಅಭಿಪ್ರಾಯದಂತೆ ನಡೆದದ್ದು, ಅವನಿಗೆ ಒಪ್ಪಿಸಿಯೇ ನಡೆದದ್ದು ಅನ್ನುವುದು ತಲೆಯಲ್ಲಿ ಇಟ್ಟುಕೊಂಡು ಕರ್ತವ್ಯವನ್ನು ನಿರ್ವಹಿಸಿದಾಗ ಪಾಪ ಪರಿಹಾರಕವಾದ ಲಕ್ಷಣಗಳು ನಿಧಾನಕ್ಕೆ ನಮಗೇನೆ ಗೊತ್ತಾಗ್ತಾ ಬರುತ್ತೆ. ಪಾಪ ಪರಿಹಾರ ಆಗಿದೆ ಅಂತ ಗೊತ್ತಾಗುವುದು ಹೇಗೆ? ಇನ್ನು ಹೆಚ್ಚು ಹೆಚ್ಚು ಅವನ ನಾಮಸ್ಮರಣೆ ಮಾಡುವ ಭಾವನೆ, ಅದರಲ್ಲಿ ಶ್ರದ್ಧೆ, ಅದನ್ನು ಮಾಡುವವರಲ್ಲಿ ಪ್ರೀತಿ, ಅದ್ ಅವನ ಅವನ ಶ್ರುತಿ ಸ್ಮೃತಿ ಹರೇ ರಾಜ್ಞೆ, ಶ್ರುತಿ ಮತ್ತು ಸ್ಮೃತಿಗಳು ನಾರಾಯಣನ ಆಜ್ಞೆ, ನಾರಾಯಣನು ನೀಡಿದಂತಹ ಅಪ್ಪಣೆ ಅನ್ನುವ ಎಚ್ಚರ ಉಂಟಾಗುತ್ತೆ. ಆ ಎಚ್ಚರದಿಂದಾಗಿ ಶಾಸ್ತ್ರಗಳು, ಶಾಸ್ತ್ರವನ್ನು ಅಧ್ಯಯನ ಮಾಡಿದವರು ಅವರು ತಾರಿ ತೋರಿಸಿದ ದಾರಿ, ಅದರಿಂದ ಭಗವಂತನೆಡೆಗೆ ಗುರಿ, ಆ ಗುರಿಯಿಂದಾಗಿ ಪರಮಾತ್ಮನಲ್ಲಿಗೆ ತಲುಪುವ ಶಕ್ತಿ, ಇದೆಲ್ಲದಕ್ಕೂ ಕೂಡ ನಾಮಸ್ಮರಣೆ ಅನ್ನೋದು ಸಹಾಯ ಮಾಡುತ್ತೆ. ಆ ದೃಷ್ಟಿಯಲ್ಲಿ ಹರಿ ಸಂಸ್ಮರಣಂ ಪರಂ, ಹರಿಯ ಸ್ಮರಣೆ ಎನ್ನುವುದು ಅತ್ಯಂತ ಶ್ರೇಷ್ಠವಾದದ್ದು ಅಂತ ಈ ಪದ್ಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಪಶ್ಚಾತ್ತಾಪ ಪಡುವುದು, ಪಶ್ಚಾತ್ತಾಪ ಪಡುವುದಲ್ಲೇ ಪಡುವುದನ್ನೇ ಮುಂದೆ ಅದರ ಚಟುವಟಿಕೆಯ ರೂಪದಲ್ಲಿ ಬಂದಾಗ ಪ್ರಾಯಶ್ಚಿತ್ತ. ಪಶ್ಚಾತ್ ತಪತಿ, ಕ್ರಿಯೆ ನಡೆದ ಬಳಿಕ ಅತ್ಯಂತ ಅದರ ಬಗ್ಗೆ ವ್ಯಥೆ ತಾಳುವುದರ ಮೂಲಕ ಅದಕ್ಕೆ ಇನ್ನೇನು ಅದನ್ನ ಸರಿಪಡಿಸಬಹುದು ಅನ್ನುವ ಯೋಚನೆಯಲ್ಲೇ ಬದುಕನ್ನ ಕಳೆಯುವಂಥದ್ದು. ಈ ಹಿನ್ನೆಲೆಯಲ್ಲಿ ಹರಿನಾಮ ಸ್ಮರಣೆ ವಿಶೇಷವಾಗಿ ಎಲ್ಲರಿಗೂ ಕೂಡ ಅನುಕೂಲವನ್ನು ಉಂಟು ಮಾಡಿಕೊಡುವಂಥದ್ದು. ಅದರಿಂದಾಗಿ ಹರಯೇ ನಮಃ ಅನ್ನುವುದನ್ನ ಬಿಡದೆ ಸಾಧ್ಯವಾದಲ್ಲೆಲ್ಲ ನಾವು ಯಾರಾದ್ರೂ ಎದುರುಗೊಂಡಾಗ ಹರಯೇ ನಮಃ ಅಂತ ಹೇಳ್ಬೋದು. ಕೆಲವರು ಕೃಷ್ಣಾಯ ನಮಃ ಅಂತಾರೆ, ಕೆಲವರು ಹರಯೇ ನಮಃ ಅಂತಾರೆ. ಒಟ್ಟಂತೂ ಈ ನಾಮಸ್ಮರಣೆಯಿಂದ ಆಗುವ ಫಲ ಅಸಾಧಾರಣವಾದದ್ದು ಅನ್ನೋದಂತೂ ಸತ್ಯ. ಹರಿ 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 ಅಂತ ಕೆಲವರು ಹೇಳ್ತಾರೆ. ಕೆಲವರು ನೀವು ಸಂಗೀತದಲ್ಲಿ ನೋಡಿದ್ರೆ ಅವರು ಕೂಡ ಹೆಚ್ಚಾಗಿ ಹರಿ ಅಂತ ನಿಲ್ಲಿಸ್ತಾರೆ. ಕೆಲವರು ನೋಮ್ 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 ತೋಮ್ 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 ಎಲ್ಲ ಶಬ್ದ ಬಳಸ್ತಾರಲ್ಲ, ಅದು ಕೂಡ ಓಂಕಾರದ್ದೇ ಭಾಗ. ಅದು ಅದನ್ನ ಆ ಓಂಕಾರದ ಹಾಗೆ ಹೇಳುವುದನ್ನ ಆ ನಕಾರ ತಕಾರಗಳ ಶಬ್ದದ ಜೊತೆಗೆ ಹೇಳಿದಾಗ ಅದು ತಾನ ಸೇರುತ್ತೆ. ಅದರಿಂದಾಗಿ ಅಲ್ಲಿ ಉಪಾಸನೆಯೂ ಇದೆ, ಆಲಾಪನೆಯೂ ಇದೆ. ಈ ಅಂಶದಲ್ಲಿ ಹರಿಯ ಸಂಸ್ಮರಣೆ ಅನ್ನುವುದು ಮುಖ್ಯ ಅಂತ ತಿಳಿಯೋಣ. ಮುಂದೆ ನಾವು ನೋಡ್ತಾ ಇದ್ದಂತಹ ಮಂಗಲಾಷ್ಟಕದ.